ಇತ್ತೀಚೆಗೆ ududpi ಜಿಲ್ಲೆಯಲ್ಲಿ ಯಕ್ಷಗಾನಕ್ಕೆ ಅಡ್ಡಿಪಡಿಸುವ ಕಾರಣಕ್ಕೆ ಪೊಲೀಸ್ ಇಲಾಖೆಯ ವಿರುದ್ಧ ವ್ಯಾಪಕ ಆಕ್ರೋಶ ಕೇಳಿಬಂದಿತ್ತು. ಕಾರ್ಕಳದಲ್ಲಿ ಸಾರ್ವಜನಿಕರ ದೂರಿನ ಹಿನ್ನೆಲೆಯಲ್ಲಿ ಹವ್ಯಾಸಿ ಸಂಘದ ಯಕ್ಷಗಾನ ಪ್ರದರ್ಶನವನ್ನ ತಡೆಯಲು ಪೊಲೀಸರು ಪ್ರಯತ್ನಿಸುತ್ತಿದ್ದರು. ಆ ಬಳಿಕ ಉಡುಪಿಯ ಅಲೆವೂರು ಸಮೀಪ ಮಡಾಮಕ್ಕಿ ಮೇಳದವರ ಬಯಲಾಟ ಸಂದರ್ಭದಲ್ಲಿ ಪೊಲೀಸರು ತಡೆಯೊಡ್ಡಿದ್ದಾರೆ. ಇದೀಗ ಅಲೆವೂರಿನ ಸಾರ್ವಜನಿಕರು ಯಕ್ಷಗಾನಕ್ಕೆ ತಡೆಯೊಡ್ಡಿದ್ದನ್ನ ಸವಾಲಾಗಿ ಸ್ವೀಕರಿಸಿ ಅದೇ ಸ್ಥಳದಲ್ಲಿ ಕಿಕ್ಕಿರಿದ ಸಭಾಂಗಣದಲ್ಲಿ ಯಕ್ಷಗಾನ ಪ್ರದರ್ಶನ ನಡೆಸಿದ್ದಾರೆ. ದೇವರ ಆರಾಧನೆ ಎಂದು ನಂಬಲಾಗುವ ಯಕ್ಷಗಾನವನ್ನ ಅರ್ಧಕ್ಕೆ ನಿಲ್ಲಿಸಿದ್ರೆ ಊರಿಗೆ ಒಳಿತಾಗುವುದಿಲ್ಲ ಎಂಬ ನಂಬಿಕೆಯ ಹಿನ್ನೆಲೆಯಲ್ಲಿ ಸೂಕ್ತ ಅನುಮತಿಗಳನ್ನ ಪಡೆದುಕೊಂಡು ವ್ಯವಸ್ಥಿತವಾಗಿ ಅದೇ ಮೇಳದವರಿಂದ ಯಕ್ಷಗಾನ ಆಡಿಸಿದ್ದಾರೆ. ಈ ಮೂಲಕ ಯಕ್ಷಗಾನ ನಿಲ್ಲಿಸಿದ ಕಳಂಕದಿಂದ ಮುಕ್ತರಾಗಿದ್ದಾರೆ.
ರೀತಿಯಲ್ಲಿ ನೋಡಿಕೊಂಡು ಬಂದವ ನಾನು.
ಹ್ಮ್.
ಅದಕ್ಕೆ ಹೇಳುದಲ್ವಾ, ಯೋಗ ಇದ್ದವರಿಗೆ ಭಾಗ್ಯ ಇರುವುದಿಲ್ಲ, ಭಾಗ್ಯ ಇದ್ದವನಿಗೆ ಯೋಗ ಇರುವುದಿಲ್ಲ.
ಏನು? ಹಾ.
ಒಂದು ಉದಾಹರಣೆ ಕೊಡುವುದಾ?
ಏನು?
ಒಬ್ಬನ ಮನೆಯಲ್ಲಿ ಮೂಟೆಗಟ್ಟಲೆ ಸಕ್ಕರೆ ಇರ್ತದೆ, ಅದು ಅವನ ಯೋಗ.
ಹೋ. ಹಾ.
ಹಾಗಂತ ಅವನಿಗೆ ತಿನ್ನುವುದಕ್ಕಾಗುವುದಿಲ್ಲ. ಕಾರಣ ಅವನ ಮೈ ತುಂಬ ಸಕ್ಕರೆ ಕಾಯಿ, ಅದು ಅವನ ದೌರ್ಭಾಗ್ಯ.
ಯಾಕೆ? ಹಾ.
ಆ ನಿಟ್ಟಿನಲ್ಲಿ ಹೇಳಬೇಕಂತಾದ್ರೆ ಯೋಗ ಉಂಟು, ಭಾಗ್ಯ ಉಂಟು.
ಹಾ.
ಈ ಭರತ ಭೂಮಿಯಲ್ಲಿ ಮಾನವರಾಗಿ ಹುಟ್ಟಬೇಕಂತಾದ್ರೆ ಪೂರ್ವ ಜನ್ಮದ ಪುಣ್ಯದ ಫಲ ಬೇಕಂತೆ.
ಹಾ. ಹಾ.
ಅದಕ್ಕೆ ಕುಂದು ಕೊರತೆ ಇಲ್ಲ. ಕೊರತೆ ಇರುವುದು ಯಾವುದರಲ್ಲಿ? ಸಾಂಸಾರಿಕ ಜೀವನದಲ್ಲಿ ರಾಜನಾದವನು ಪೀಠವನ್ನು ಏರಿದ ಬಳಿಕ ಅವನು ಪೀಠಾಧೀಶನಾಗುವುದಿಲ್ಲ ಸಂಪೂರ್ಣವಾಗಿ.
ಆ. ಹಾ.